C M Siddaramaiah bus ದುರಂತದ ಬಗ್ಗೆ ಎಲ್ಲ ಮಾಹಿತಿಯನ್ನು ಪಡೆದಿದ್ದಾರೆ. ಸಂಬಂಧಪಟ್ಟಂಥ ಅಧಿಕಾರಿಗಳಿಂದ ಎಲ್ಲ ವಿವರಗಳನ್ನು ಅವರು ಪಡೆದಿದ್ದಾರೆ. ಕಾರಣ ಏನು, ಇದಕ್ಕೆ ನಿಖರ ಕಾರಣ ಏನು ಪತ್ತೆ ಹಚ್ಚಿ ಅನ್ನುವಂಥ ಸೂಚನೆಯನ್ನು ಕೂಡ ಕೊಟ್ಟಿದ್ದಾರೆ. ಜೊತೆಗೆ ಗಾಯಾಳುಗಳಿಗೆ ಯಾವುದೇ ರೀತಿಯ ತೊಂದರೆ ಆಗಬಾರದು, ಅವರಿಗೆ ಸೂಕ್ತ ಚಿಕಿತ್ಸೆ ಕೊಡಬೇಕು, ಅದಕ್ಕೂ ಕೂಡ ಗಮನ ಹರಿಸಿ ಅಂತ ಸಂಬಂಧಪಟ್ಟಂಥ ಅಧಿಕಾರಿಗಳಿಗೆ ಹೇಳಿದ್ದಾರೆ. ಜೊತೆಗೆ ಮೃತಪಟ್ಟವರಿಗೆ ಪರಿಹಾರವನ್ನು ಕೂಡ ಘೋಷಣೆ ಮಾಡಬಹುದು. ಪರಿಹಾರ ಏನಾದರೂ ಇರಲಿ, ಆದರೆ ನಿಜಕ್ಕೂ ಇಂಥ ಈ ರೀತಿ ಆಗದೇ ಇರೋಂಗೆ ಏನಾದರೂ ಪರಿಹಾರ ಕ್ರಮಗಳನ್ನು ತೆಗೆದುಕೊಂಡ್ಬಿಟ್ರೆ ಭಾಳ ಒಳ್ಳೆಯದು. ನೋಡಿ, ಇದು ಇದು ಯಾವ ದೇಹ ಅಂತೀರಿ? ಇದು ನಾವು ತೋರಿಸ್ತಾ ಇದ್ದೀವಿ, ಒಂಚೂರು ಬ್ಲರ್ ಮಾಡಿ, ಕಣ್ಣಿಂದ ನೋಡೋಕ್ಕೂ ಕೂಡ ಸಾಧ್ಯ ಇಲ್ಲ ಬಿಡಿ, ಪ್ರಶ್ನೆ ಬೇರೆ. ಯಾವ ದೇಹ ಅನ್ಲಿಕ್ಕೆ ಸಾಧ್ಯ? ಯಾರ ದೇಹ ಅನ್ಲಿಕ್ಕೆ ಸಾಧ್ಯ? ಸಿ ಎಂ ಟ್ವೀಟ್ ಮಾಡಿದ್ದಾರೆ, ಸಂತಾಪ ವ್ಯಕ್ತಪಡಿಸಿದ್ದಾರೆ. ಈ ದುರಂತದ ಸುದ್ದಿ ಕೇಳಿ ನನ್ನ ಎದೆ ನಡುಗುಬಿಡ್ತು ಅಂತ ಹೇಳಿದ್ದಾರೆ. ನಾವು ಸೂಕ್ತ ತನಿಖೆ ಮಾಡ್ತೀವಿ, ಇದಕ್ಕೆ ಕಾರಣ ಹುಡುಕ್ತೀವಿ, ನಿಮ್ಮ ದುಃಖದಲ್ಲಿ ನಾನು ಕೂಡ ಭಾಗಿಯಾಗಿದ್ದೀನಿ ಅಂತ ಕುಟುಂಬಸ್ಥರಿಗೆ ಸಿದ್ದರಾಮಯ್ಯನವರು ಹೇಳಿದ್ದಾರೆ. ಅವರ ಪೋಸ್ಟನ್ನು ನಾವು ನಿಮಗೆ ತೋರಿಸ್ತಾ ಇದ್ದೀವಿ. ಚಿತ್ರದುರ್ಗದ ಬಳಿ ಸಂಭವಿಸಿದ ಲಾರಿ ಮತ್ತು ಬಸ್ ದುರಂತ. ನಿಜಕ್ಕೂ ಈ ರಜೆ ಅನ್ನುವಂಥದ್ದು ಸಾವಿನ ಮುಖಾಂತರ ಪರ್ಯಾವಸನಗೊಂಡಿರುವಂಥದ್ದು ಒಂದು ದೊಡ್ಡ ದುರಂತ ಅಂತ ಅವರು ಹೇಳಿದ್ದಾರೆ. ಇದಕ್ಕೆ ನಾವು ತನಿಖೆ ಮಾಡ್ತೀವಿ, ಕಾರಣ ಹುಡುಕ್ತೀವಿ ಅಂತ ನಿಮ್ಮ ದುಃಖದಲ್ಲಿ ನಾನು ಕೂಡ ಭಾಗಿಯಾಗಿದ್ದೀನಿ ಅಂದಿದ್ದಾರೆ ಸಿದ್ದರಾಮಯ್ಯ. ಪ್ರಧಾನಮಂತ್ರಿಯವರು ಕೂಡ ಇದಕ್ಕೆ ಸಂಬಂಧಪಟ್ಟಂಗೆ ಟ್ವೀಟ್ ಮಾಡಿದ್ದಾರೆ. ಪ್ರಧಾನಿ ಸಂತಾಪ ವ್ಯಕ್ತಪಡಿಸಿದ್ದಾರೆ. ಪ್ರಧಾನಮಂತ್ರಿ ಪರಿಹಾರ ನಿಧಿಯಿಂದ ಎರಡು ಲಕ್ಷ ರೂಪಾಯಿ ಪರಿಹಾರವನ್ನು ಕೂಡ ಘೋಷಣೆ ಮಾಡಿದ್ದಾರೆ. ಗಾಯಾಳುಗಳಿಗೆ ಐವತ್ತು ಸಾವಿರ ರೂಪಾಯಿ. ತೋರಿಸ್ತಾ ಇದೀವಿ ನಾವು. Deeply saddened by the loss of lives. ಜೊತೆಗೆ ಪರಿಹಾರ ಎರಡು ಲಕ್ಷ ರೂಪಾಯಿ, ಗಾಯಗೊಂಡಿರುವಂಥವ್ರಿಗೆ ಐವತ್ತು ಸಾವಿರ ರೂಪಾಯಿ. ನಿಮ್ಮ ದುಃಖದಲ್ಲಿ ನಾನೂ ಭಾಗಿ ಅಂತ ಹಾಕಿದ್ದಾರೆ. ಎಲ್ಲಿ ತನಕ ಈ ನಮ್ಮ ಪೊಲೀಸ್ ಅಧಿಕಾರಿ ಹೇಳ್ತಾ ಇದ್ರು, ಎಲ್ಲಿ ತನಕ ಜಾಗೃತಿ ಬರಲ್ವೋ ಅಲ್ಲಿ ತನಕ. ಹ್ಞೂ ಹ್ಞೂ ಡಿ ಕೆ ಶಿವಕುಮಾರ್ ಇದಕ್ಕೆ ಸಂಬಂಧಪಟ್ಟಂಗೆ ಪ್ರತಿಕ್ರಿಯೆ ಕೊಟ್ಟಿದ್ದಾರೆ. ಇದು ಆಘಾತಕಾರಿ ಸುದ್ದಿ ಅಂತ ಹೇಳಿದ್ದಾರೆ. ಮೃತಪಟ್ಟವರಿಗೆ ನನ್ನ ಸಂತಾಪ, ಗಾಯಾಳುಗಳು ಗುಣಮುಖರಾಗಲಿ ಅಂತ ಹಾರೈಸ್ತೀನಿ ಅಂದಿದ್ದಾರೆ ಡಿ ಕೆ. ಇದಕ್ಕೊಂದು ಬೆಸ್ಟ್ ಮಾರ್ಗ ಏನು ಅಂದರೆ, ಮುಂದೆ ಈ ರೀತಿ ಘಟನಾವಳಿಗಳು ಆಗದಿರೋ ಹಾಗೆ ನಾವು ತೆಗೆದುಕೊಳ್ಳಬೇಕಾದಂಥ ಎಚ್ಚರಿಕೆ ಅಷ್ಟೇ. ಎಚ್ಚರಿಕೆ ಒಂದೇನೇ. ರವಿಕಾಂತೇಗೌಡರು ಹೇಳಿದಂಥ ಮಾತು ಸತ್ಯ. ಒಂದೇ ಸರಿ ದಿಢೀರ್ನೇ ಇದಾಗುವಂಥದ್ದಲ್ಲ ಇದು. ಹಂತ ಹಂತವಾಗಿ ನಮ್ಮಲ್ಲಿ ಜಾಗೃತಿ ಬಂದರೆ ಮಾತ್ರ ಇಂಥವನ್ನು ಸರಿ ಮಾಡಲಿಕ್ಕೆ ಸಾಧ್ಯ ಅಂತ ಜಿ ಪರಮೇಶ್ವರ್ ಕೂಡ ಸಂತಾಪ ವ್ಯಕ್ತಪಡಿಸಿದ್ದಾರೆ. ಈ ಜೀವದಹನದ ಸುದ್ದಿ ಕೇಳಿ ನನಗೆ ಆಘಾತವಾಯಿತು ಅಂತ ಹೇಳಿದ್ದಾರೆ.
ಹೋದಂಥವರ ಆತ್ಮಕ್ಕೆ ಸದ್ಗತಿ ಸಿಗಲಿ ಅಂತ ಅವರು ಪ್ರಾರ್ಥನೆ ಮಾಡಿದ್ದಾರೆ. ಗಾಯಾಳುಗಳು ಗುಣಮುಖರಾಗಲಿ ಅಂತ ಕೂಡ ಅವರು ಹಾರೈಸಿದ್ದಾರೆ. ನಾವು ಅವರ ಟ್ವೀಟನ್ನು ಕೂಡ ತೋರಿಸ್ತಾ ಇದ್ದೀವಿ. ಸಿ ಎಂ ಸಿದ್ದರಾಮಯ್ಯನವರು, ಪಿ ಎಂ ನರೇಂದ್ರ ಮೋದಿಯವರು, ಡಿ ಕೆ ಶಿವಕುಮಾರ್, ಗೃಹ ಸಚಿವ ಡಾಕ್ಟರ್ ಜಿ ಪರಮೇಶ್ವರ್ ಇವರೆಲ್ಲರ ಸಂತಾಪವನ್ನು ನಾವು ತೋರಿಸ್ತಾ ಇದ್ದೀವಿ ನಿಮಗೆ.
ಚಿಕಿತ್ಸೆ ಕೊಡುವಂಥ ನಿಟ್ಟಿನಲ್ಲಿ ಜಿಲ್ಲಾಡಳಿತ ಗಮನಿಸಬೇಕು ಅಂತೇಳಿ ಈ ಸಂದರ್ಭ ಹೇಳಲಿಕ್ಕೆ ಇಷ್ಟಪಡ್ತೀನಿ.
ಪದೇ ಪದೇ ಈ ಥರ ಆಗ್ತಾ ಇದ್ದಾವೆ ಸರ್. ಈ ವರ್ಷದಲ್ಲಿ ಸಿಕ್ಕಾಪಟ್ಟೆ ಆಗಿದ್ದಾವೆ. ರಾತ್ರಿ ಹೊತ್ತಲ್ಲೇ ಆಗೋದಂಥದ್ದು, ಅದರಲ್ಲೂ ಬೆಂಕಿ ಹತ್ಕೊಂಡೇ ಜಾಸ್ತಿ ಆಗ್ತಾ ಇರ್ತವೆ. ಬಸ್ಗಳ ಗುಣಮಟ್ಟ ತುಂಬ ಹಳೆದಾಗಿರ್ತವೆ ಕೆಲವೊಂದು.
ನೋಡೋಣ, ಈಗ ರಾಜ್ಯ ಸರ್ಕಾರ ಸಹಜವಾಗಿ ಇಂಥ ದುರ್ಘಟನೆ ನಡೆದಾಗ ತನಿಖೆನೂ ಕೂಡ ಆಗ್ತದೆ. ಅದಾದ್ಮೇಲೆ ಅದ್ರ ಬಗ್ಗೆ ಚರ್ಚೆ ಮಾಡೋಣ.
Thank
ಏನು ಜಮೀರು?